ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Kannada ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನೆಲ್ಗೆ. ಈ ಒಂದು ವಿಡಿಯೋನ ಮಾಡ್ತಾ ಇರುವಂತಹ ಮೂಲ ಉದ್ದೇಶ ಏನಂದರೆ, ಯಾರೆಲ್ಲ ಗರ್ಭಿಣಿ ಹೆಂಗಸರು ಇರ್ತೀರ ಅಂಥವ್ರಿಗೆ ಸರ್ಕಾರದಿಂದ ಕೊಡುವಂತಹ ಕೆಲವೊಂದು ಯೋಜನೆಗಳಿದ್ದಾವೆ. ಹಾಗೆ ಈ ಒಂದು ಆಹಾರ ಪೂರೈಕೆ ಮಾಡುವುದರ ಜೊತೆಗೆ ಕೆಲವೊಂದು ಏನು ಆರ್ಥಿಕ ಪರಿಸ್ಥಿತಿನ ಸುಧಾರಿಸೋದಕ್ಕೋಸ್ಕರ ಏನು ಪ್ರಧಾನ ಮಂತ್ರಿ ಮಾತೃ ವಂದನಾ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ ಕೇಂದ್ರ ಸರ್ಕಾರ. ಈ ಒಂದು ಯೋಜನೆ ಅಡಿಯಲ್ಲಿ ಆ ಒಂದು ಏನು ಗರ್ಭಿಣಿ ಹೆಂಗಸು ಇರ್ತಾಳೆ, ಅವಳಿಗೆ 6000 ರೂಪಾಯಿಯನ್ನು ಕೊಡ್ತಾರೆ. ಇದು ಕೆಲವ್ರಿಗೆ ಬಂದಿದೆ, ಕೆಲವ್ರಿಗೆ ಬಂದಿಲ್ಲ ಅಂತ ಹೇಳ್ತಾರೆ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಬರುತ್ತೆ. ಆದರೆ ನಾವು ಏನು ಬ್ಯಾಂಕ್ ಅಕೌಂಟನ್ನು ಕೊಟ್ಟಿರ್ತೀವಿ, ನಮ್ಮ ಎಲ್ಲ ಒಂದು ಡಾಕ್ಯುಮೆಂಟ್ಗಳನ್ನು ನಾವು ಅಂಗನವಾಡಿ ಕೇಂದ್ರಕ್ಕೆ ಕೊಡಬೇಕು. ಆ ಒಂದು ಅಂಗನವಾಡಿ ಕೇಂದ್ರಕ್ಕೆ ಕೊಡಬೇಕಾದ್ರೆ ನಾವು ಬೇರೆ ಒಂದು ಅಕೌಂಟ್ ಆಗಿರ್ಬೋದು ಈ ರೀತಿ ಕೊಟ್ಟಿರ್ತೀವಿ. ಆದರೆ ಇಲ್ಲಿ ಬರೋದು ನಾವು ಯಾವುದೇ ಬೇರೆ ಅಕೌಂಟನ್ನು ನಾವು ಕೊಟ್ಟಿದ್ರೂ ನಮ್ಮ ಒಂದು ಆಧಾರ್ ಸೈಡ್ ಸೀಡಿಂಗ್ ಯಾವುದಾಗಿದೆ ಆ ಬ್ಯಾಂಕ್ ಅಕೌಂಟು, ಆ ಒಂದು ಬ್ಯಾಂಕ್ ಅಕೌಂಟಿಗೆ ಮಾತ್ರನೇ ಹಣ ಬರೋದು. ಈ ಒಂದು ಹಣ ಬರೋದಕ್ಕೆ ಕೆಲವ್ರಿಗೆ ಬೇಗ ಬರುತ್ತೆ, ಕೆಲವ್ರಿಗೆ ಏನು ಡೆಲಿವರಿ ಆದಮೇಲೆ ಬರುತ್ತೆ. ಅವರು ಏನು ಡೆಲಿವರಿ ಆದಮೇಲೆ ಅವ್ರನ್ನ ಕನ್ಫರ್ಮ್ ಮಾಡ್ತೀರಾ ನೀವು ಆ ಅಂಗನವಾಡಿ ಕೇಂದ್ರಕ್ಕೆ, ಆಗ ಅವರು ಏನು 2-3 ತಿಂಗಳಿಗೆ ಒಂದು ಸಲ 2000 2000 ಹಣನ ಹಾಕ್ತಾ ಬರ್ತಾರೆ. ಅದೇ ರೀತಿಯಾಗಿ ಈ ಒಂದು 2000 ಹಣ ಏನು 3 ತಿಂಗಳಿಗೆ ಒಂದು ಸಲ ಹಾಕ್ತಾರೆ. ಆ ಒಂದು ಹಣ ಏನು ನಿಮ್ಮ ಒಂದು ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುತ್ತೆ, ಆ ಒಂದು ಅಕೌಂಟಿಗೆ ಮಾತ್ರನೇ ಆಗಿರಬೇಕು. ಅದನ್ನು ನೀವು ಈ ರೀತಿ ಚೆಕ್ ಮಾಡ್ಕೋಬೋದು. ಏನು ನಿಮ್ಮ ಒಂದು ಬ್ಯಾಂಕ್ ಅಕೌಂಟು ಆ್ಯಕ್ಟಿವ್ ಇದೆಯಾ ಇಲ್ಲ, ಈ ಥರ ಆ್ಯಕ್ಟಿವ್ ಇದ್ದರೆ ಮಾತ್ರನೇ ನಿಮಗೆ ಅಕೌಂಟಿಗೆ ಹಣ ಬರೋದು. ಹಾಗೆ ಈ ರೀತಿ "Congratulation, your Aadhaar bank mapping has been done" ಅಂತ ಇರಬೇಕು. ಮತ್ತು ಇಲ್ಲಿ ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಆ್ಯಕ್ಟಿವ್ ಅಂತ ಇರಬೇಕು. ಅದೇ ರೀತಿಯಾಗಿ ಬ್ಯಾಂಕ್ ಅಕೌಂಟು ಯಾವುದಿದೆ ಇಲ್ಲೇ ನಿಮಗೆ ತೋರಿಸುತ್ತೆ. ಯಾವುದು ನಿಮ್ಮ ಹತ್ರ ಎರಡು ಮೂರು ಬ್ಯಾಂಕ್ ಅಕೌಂಟ್ ಇದ್ದರೆ ನಿಮ್ಗೆ ಇಲ್ಲೇ ತೋರಿಸುತ್ತೆ, ಯಾವೊಂದು ಹಣ ಬರುತ್ತೆ ಇಲ್ಲ ಅನ್ನೋದನ್ನು ನಿಮ್ಗೆ ಇಲ್ಲೇ ತೋರಿಸುತ್ತೆ. ನೀವು ಯಾವೊಂದು ಬ್ಯಾಂಕ್ ಅಕೌಂಟಿಗೆ ಹಾಕಿದ್ದೀರ, ಅವರು ಏನು ಆಧಾರಿಗೆ ಹಾಕಿರ್ತಾರೆ. ಈ ರೀತಿಯಾಗಿ ಒಂದು ಹಣ ಬರುತ್ತೆ. ಇಲ್ಲಿ ನಿಮಗೆ ಬಂದು ನಾವು ಅರ್ಜಿ ಹಾಕಿದ್ದು ಎಷ್ಟು? 2022ರಲ್ಲಿ. ಆದರೆ ನಮಗೆ ಹಣ ಬಂದಿರೋದು 2023ರಲ್ಲಿ. APBS ಅಂತ ಇರುತ್ತೆ. ಇದು ಬಂದು ಆಧಾರ್ ಪೇಮೆಂಟ್ ಅಂತ ಹೇಳಿ ಬೋರ್ಡ್ ಅಂತೇಳಿ. ಈ ಒಂದು ಆಧಾರ್ ಪೇಮೆಂಟ್ ಅಂದರೆ ಆಧಾರ್ ಏನು ಲಿಂಕ್ ಆಗಿರುತ್ತೆ ಬ್ಯಾಂಕ್ ಅಕೌಂಟ್ಗೆ, ಆ ಒಂದು ಕಡೆಯಿಂದ ಹಾಕ್ತಾ ಇದ್ದಾರೆ. ಆ ಒಂದು ಇದರಿಂದ ಬೇಸ್ ಮೇಲೆ ಆಧಾರಿಗೆ ಲಿಂಕ್ ಆಗಿರುವಂತಹ ಬ್ಯಾಂಕ್ ಅಕೌಂಟಿಗೆ ಹಾಕ್ತಾರೆ. ಇಲ್ಲಿ ಬಂದು BMYDK ಅಂತ ಹೇಳಿದ್ರೆ ಇದು ಮೆಟರ್ನಿಟಿ ಬೆನಿಫಿಟ್ ಅಂತ ಹೇಳಿ. ಈ ರೀತಿ BMYDK ಅಂತ ಇದ್ದು ಈ ರೀತಿ 2000 ಹಣ ಅಂತ ಇದ್ದರೆ ಈ ಒಂದು ಹಣ ನಿಮಗೆ ಏನು ಮೆಟರ್ನಿಟಿನಾಗೆ ಕೊಡ್ತೀವಿ ಅಂತ ಹೇಳಿದರು ಅದೇ ಹಣ ಆಗಿರುತ್ತೆ. ಈ ಒಂದು ಹಣನ ಅವರು 3 ತಿಂಗಳಿಗೊಂದು ಸಲ ನಿಮ್ಮ ಒಂದು ಅಕೌಂಟಿಗೆ 2-2 ಸಾವಿರನ ಹಾಕಿ ಟೋಟಲ್ 6000 ಹಣನ ನಿಮ್ಮ ಒಂದು ಖಾತೆಗೆ ಹಾಕ್ತಾರೆ. ಈ ರೀತಿಯಾಗಿ ನಿಮ್ಮ ಒಂದು ಹಣ ಬರುತ್ತೆ. ಕೆಲವ್ರಿಗೆ ವರ್ಷದೊಳಗಡೆ ಬಂದಿದೆ, ಕೆಲವ್ರಿಗೆ 6 ತಿಂಗಳು ಒಳಗಡೆ ಬಂದಿದೆ, ಇನ್ನು ಕೆಲವ್ರಿಗೆ ಏನು 3 ವರ್ಷ, 3 ವರ್ಷ ಆದ್ರೂ 3 ವರ್ಷದ ಒಳಗಡೆನೂ ಬರುತ್ತೆ. ಈ ರೀತಿ ನಿಮ್ಮ ಒಂದು ಹಣನ ನೀವು ಚೆಕ್ ಮಾಡ್ಕೊಳ್ಬೋದು. ನೀವು ಏನಾದರೂ ನಿಮ್ಮ ಒಂದು ಪಾಸ್ಬುಕ್ನ ಚೆಕ್ ಮಾಡಿಸೋದ್ರ ಮುಖಾಂತರ, ಅಥವಾ ನೀವು ಈಗ ಗೃಹಲಕ್ಷ್ಮಿ ಹಣ ಎಲ್ಲ ಬರ್ತಾ ಇರೋದ್ರಿಂದ ಅದು ಅಂತೇಳಿ ನೀವು ಕೆಲವೊಂದು ಕನ್ಫ್ಯೂಷನ್ನು ಆಗ್ಬೋದು. ಆದರೆ ಈ ರೀತಿ ಈ ಒಂದು 2000 ಹಣ ಬಂದರೆ ಅದರ ರೆಫರೆನ್ಸ್ ಮುಂದೆ APBS CRCPSMS and ಇಲ್ಲಿ ಮೇಯ್ನಾಗಿ ಬಂದು BMYDK ಅಂತ ಇದ್ದರೆ ಇದು ಬಂದು ಮೆಟರ್ನಿಟಿ ಬೆನಿಫಿಟ್ ಆಗಿರುತ್ತೆ. ಈ ರೀತಿ ಇದ್ದರೆ ಇದು ಬಂದು ನಿಮ್ಮ ಒಂದು ಮೆಟರ್ನಿಟಿಗೆ ಏನು ಕೇಂದ್ರ ಸರ್ಕಾರ ಮಾತೃವಂದನ ಹಣ ಕೊಡ್ತೀವಿ ಅಂತ ಹೇಳಿದರು ಆ ಹಣ ಆಗಿರುತ್ತೆ. ಈ ರೀತಿಯಾಗಿ ನಿಮ್ಮ ಒಂದು ಏನು ಪಾಸ್ಬುಕ್ ಯಾವುದು ಆಧಾರ್ ಸೀಡಿಂಗ್ ಆಗಿದೆ ಅದನ್ನು ಪಾಸ್ಬುಕ್ಕ ಬ್ರ್ಯಾಂಚ್ ಹತ್ರ ಹೋಗಿ ನೀವು ಅದನ್ನು ಸ್ಟೇಟ್ಮೆಂಟ್ನ ಚೆಕ್ ಮಾಡಿಸೋದ್ರ ಮುಖಾಂತರ, ಅಥವಾ ನಿಮ್ಮ ಹತ್ರ ಏನಾದ್ರು ಮೊಬೈಲ್ ಬ್ಯಾಂಕಿಂಗ್ ಇದ್ದರೆ ಆ ಒಂದು ಇಮೇಲ್ ಐಡಿಗೆ ನಿಮ್ಮ ಒಂದು ಮಂತ್ಲಿ ಮಂತ್ಲಿ ಸ್ಟೇಟ್ಮೆಂಟ್ ಬರ್ತಾ ಇರುತ್ತೆ, ಅಲ್ಲಿ ಪಾಸ್ವರ್ಡ್ ಹಾಕಿ ನೀವು ಅಲ್ಲಿ ಕೂಡ ಚೆಕ್ ಮಾಡ್ಕೊಳ್ಬೋದು. ಅಥವಾ ನೀವು ಮೊಬೈಲ್ ಬ್ಯಾಂಕಲ್ಲಿ ಸ್ಟೇಟ್ಮೆಂಟ್ ಚೆಕ್ ಮಾಡೋದ್ರ ಮುಖಾಂತರನೂ ನೀವು ಚೆಕ್ ಮಾಡ್ಕೊಳ್ಬೋದು. ಇದು ಹೆಣ್ಮಗುಗೆ ಆಗಲಿ ಗಂಡು ಮಗುಗೆ ಅಂತ ಏನಿಲ್ಲ, ಇದು ಕೊಡೋದು ಎಲ್ಲ ಮಕ್ಕಳಿಗೂ ಈ ಒಂದು ಏನು ಆರ್ಥಿಕ ನೆರವನ್ನು, ಮಾತೃವಂದನ ಆರ್ಥಿಕ ನೆರವನ್ನು ಕೊಡ್ತಾರೆ. ಇದು ಬಂದು ಗರ್ಭಿಣಿಯ ಅಕೌಂಟ್ ನಂಬರಿಗೆ, ಅಕೌಂಟಿಗೆ ಮಾತ್ರನೇ ಹಾಕೋದು, ಯಾರೆಲ್ಲ ಅರ್ಜಿ ಹಾಕಿರ್ತೀರ ಅಂಥವ್ರಿಗೆ. ಅಕಸ್ಮಾತ್ ನಿಮಗೆ ಏನಾದ್ರೂ ನಮಗೆ ಹಣ ಬಂದೇ ಇಲ್ಲ ಯಾವುದು ಅನ್ನೋ ಹಾಗಿದ್ದರೆ ನೀವು ನಿಮ್ಮ ಒಂದು ಅಂಗನವಾಡಿ ಕೇಂದ್ರ ಏನಿರುತ್ತೆ ಅವರಿಗೆ ಒಂದು ಸ್ಟೇಟ್ಮೆಂಟನ್ನು ಕಳಿಸಿರ್ತಾರೆ. ಇಷ್ಟು ಜನಕ್ಕೆ ನಾವು ಟ್ರಾನ್ಸಾಕ್ಷನ್ ಮಾಡಿದ್ದೀವಿ, ಇಷ್ಟು ಜನಕ್ಕೆ ನಾವು ಸ್ಯಾಂಕ್ಷನ್ ಮಾಡಿ ಅವರ ಖಾತೆಗೆ ಹಣ ಹಾಕಿದ್ದೀವಿ ಅಂತ ಏನು ಅಂಗನವಾಡಿಗೆ ಈ ಒಂದು ಕೇಂದ್ರದವರು ಕಳಿಸಿರ್ತಾರೆ. ಅವ್ರ ಹತ್ರ ನೀವು ಹೋಗಿ ಚೆಕ್ ಮಾಡಿದ್ರೆ ಅವರು ನಿಮಗೆ ರೆಫರೆನ್ಸ್ ID ಕೊಡ್ತಾರೆ. ಇಲ್ಲಿ ಕಾಣ್ತಾ ಇರುವಂತಹ CO 722650 ಈ ರೀತಿಯಾಗಿ ರೆಫರೆನ್ಸ್ ನಂಬರ್ ಇರುತ್ತೆ. ಈ ರೀತಿ ಇದ್ದರೆ ನೀವು ಚೆಕ್ ಮಾಡ್ಕೋಬೋದು, ಯಾವ ತಿಂಗಳಲ್ಲಿ ಬಂದಿದೆ ಅಂತ ನೋಡಿಕೊಂಡು ಆ ತಿಂಗಳು ಅಕೌಂಟ್ ಸ್ಟೇಟ್ಮೆಂಟ್ನ ತೆಗೆದು ನೀವು ಚೆಕ್ ಮಾಡ್ಕೋಬೋದು. ಈ ರೀತಿಯಾಗಿ ನಿಮಗೆ ಮೆಟರ್ನಿಟಿ ಹಣ ಬಂದಿದೆ ಇಲ್ಲ ಅನ್ನೋದನ್ನು ನೀವು ಚೆಕ್ ಮಾಡ್ಕೋಬೋದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.